Okay. Hello everyone, welcome back to my channel. After long time ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. Sorry, actually due to some personal constraints ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದೇ ನೋಡಿ ನಮ್ಮ ಹಳೆ ಮನೆ. ತುಂಬ ದಿನಗಳಾದಮೇಲಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ನಾನು ನೇಟಿವಿಗೆ ಬಂದಿದ್ದೆ, ನಿನ್ನೆ ಬಂದಿದ್ದೆ ಆ್ಯಕ್ಚುಲಿ ಓಟ್ ಹಾಕೋಕ್ಕೆ ಅಂತ. I have successfully casted my vote. I hope ನೀವು ಕೂಡ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲ ಅನ್ಕೋತಿರ್ಬೋದು, ಏನಿದು ಆಲ್ ಆಫ್ ಎ ಸಡನ್ ಇವನು ಬೈಕ್ ಚೇಂಜ್ ಮಾಡಿದ್ದಾನೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇದು ನನ್ನ ಬೈಕೇ, ಸೇಲ್ ಮಾಡಿಬಿಟ್ಟಿದ್ದೆ. ಆ್ಯಕ್ಚುಲಿ ನನ್ನ ಫ್ರೆಂಡ್ಗೆ ಕೊಟ್ಟಿದ್ದೆ ನಾನು. ಸೊ ಇದೆ ಮತ್ತು ನಾನು ಜಾಸ್ತಿ ಯೂಸೇಜ್ ಇರಲಿಲ್ಲ, ಆಲ್ಮೋಸ್ಟ್ ತ್ರೀ ತೌಸಂಡ್ ಕಿಲೋಮೀಟ್ರೇನೋ ಓಡಿತ್ತಷ್ಟೇ ನಾನು ಕೊಟ್ಟಾಗ ಅವನಿಗೆ. It's been like four to five years. ಸ್ವಲ್ಪ ದಿನ ಯಾಕೆಂದರೆ ಇವಾಗ ನಾನು ಬಿಗ್ ಬೈಕ್, ದೊಡ್ಡ ಬೈಕ್ ತೊಗೋಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಲೈಕ್ adventure ಬೈಕ್ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. Like K T M three ninety ಆಗಿರ್ಬೋದು, adventure ಅಥವಾ himalayan four fifty two ಆಗಿರ್ಬೋದು, ಅಥವಾ ಸಮಥಿಂಗ್ ಲೈಕ್ scrambler ಕೂಡ ಆಗಿರ್ಬೋದು. scrambler ನಾನು ಟೆಸ್ಟ್ ಡ್ರೈವ್ ಮಾಡಿದೆ, ಸೀಟ್ ಹೈಟು ಯಾಕೋ ಒಂದು ಸ್ವಲ್ಪ ಟಾಸ್ ಹೊಡಿತಾ ಇದೆ. So I think I am not sure whether I will go and buy that or not ಅಂತ. ಸ್ವಲ್ಪ ದಿನ ಅಭ್ಯಾಸ ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ಇಸ್ಕೊಂಡಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ I am heading to Madikeri. ಸುಮ್ಮನೆ ಒಂದು ರೈಡು. ಇವತ್ತು ಆ್ಯಕ್ಚುಲಿ ವೀಕೆಂಡ್ ಅಲ್ಲ, ರಜಾ ಇತ್ತು. So I am planning to go for a short trip. Actually ನನಗೆ ಸುಮಾರು ಬೈಕ್ ಎಕ್ಸ್ಪೀರಿಯನ್ಸ್ ಮಾಡಿದೆ ನಾನು ಟೆಸ್ಟ್ ಡ್ರೈವ್ನ. ಬಟ್ ಆದರೆ ನನಗೆ ರೈಡರ್ ಟ್ರಯಾಂಗಲು himalayan four ಲೆವೆನಲ್ಲಿ ಸಿಗೋ ಥರ ನನಗೆ ಯಾವುದ್ರಲ್ಲೂ ಸಿಗ್ತಾ ಇಲ್ಲ. It's it's really very very comfortable riding posture. Almost ಒಂದು four hundred five hundred kilometre ride ಮಾಡಿದ್ರು ಸುಸ್ತಾಗಲ್ಲ. ತುಂಬ ಒಂಥರ ರಿಲ್ಯಾಕ್ಸ್ಡು ರೈಡಿಂಗ್ ಅಂತ ಅನಿಸುತ್ತೆ.
Kushalnagar reach ಆದ್ವಿ. So we are just moving out of Kushalnagar. ಇವತ್ತು ಪ್ಲ್ಯಾನ್ ಇರೋದು ಏನು ಅಂತ ಅಂದರೆ, I will be riding till ಮಡಿಕೇರಿ ತನಕ ಹೋಗಿ, ಅಲ್ಲಿಂದ ವಿರಾಜಪೇಟೆ ರೂಟ್ ತೊಗೊಂಡು ಅಲ್ಲಿಂದ ಬ್ಯಾಕ್ ಟು my town ಹೋಗೋದು ಅಂತ. ಸೊ ಫುಲ್ ಆಫ್ ರೈಡಿಂಗ್ ಇವತ್ತು actually, no place visit, nothing. So actually Madikeri to Virajpet ರೂಟೆಲ್ಲ ಇದೆಯಲ್ಲ, ತುಂಬ ಸೀನಿಕ್ ಆಗಿದೆ ಮತ್ತು ತುಂಬ ರಿಲ್ಯಾಕ್ಸ್ಡ್ ಆಗಿದೆ. So will explore that place. ಈ ಪ್ಲೇಸ್ ಹೆಸರು ಬಂದ್ಬಿಟ್ಟು ಆನೆಕಾಡು ಅಂತ ಅಂದ್ಬಿಟ್ಟು. ಕಪಲ್ ಆಫ್ ಟೈಮ್ಸ್ ಬಂದಾಗ ನಾನಿಲ್ಲಿ ಆನೆಗಳನ್ನ ನೋಡಿದ್ದೀನಿ. ಬಟ್ ಇವಾಗ ತುಂಬ ಬಿಸಿಲಲ್ವಾ, ಒಳಗಡೆ ಇರ್ತವೆ ಅಂತ ಅನಿಸುತ್ತೆ. ಏನು ಚೆನ್ನಾಗಿದೆ ವ್ಯೂ ಇದು. ಮಡಿಕೇರಿ ಟೌನ್ಗೆ ಬಂದಾಯಿತು. ಆ್ಯಕ್ಚುಲಿ ಇಲ್ಲಿಗೆಲ್ಲ ಮಳೆಗಾಲದಲ್ಲಿ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಒಂದು ಬೈಕ್ ರೈಡ್ ಮಾಡೋಣ. ಅಷ್ಟೊತ್ತಿಗೆ I hope ನಮ್ಮ ಹೊಸ ಬೈಕ್ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಒಂದು ಜಾಗದಲ್ಲಿ ನೆರಳಿಲ್ಲ, ಇಲ್ಲಿ ನೋಡಿದ್ರು ಸುಡು ಸುಡು ಬಿಸಿಲು. Virajpet, yes, we have to take a U turn here. So we are heading to Virajpet. So finally ನಾವು ಮಡಿಕೇರಿಯಿಂದ ವಿರಾಜಪೇಟೆ ಕಡೆಗೆ ಹೊರಟಿದ್ದೀವಿ. ಸೊ ನೀವು ನೋಡ್ಬೋದು ರೋಡ್ಸ್ ಎಷ್ಟು ಪೀಸ್ಫುಲ್ಲಾಗಿ ಆರಾಮಾಗಿದೆ ಅಂತ. ಆಹಾ, ಇದ್ರ ಮಧ್ಯದಲ್ಲಿ ನಮ್ಮ ಕಾಫಿ ಹೂವಿನ ಸ್ಮೆಲ್ಲು, ಮಲ್ಲಿಗೆ ಹೂ ಸ್ಮೆಲ್ ಥರ ಬರ್ತಾ ಇದೆ. ರೈಡ್ ಮಾಡೋಕ್ಕೆ ಇನ್ನೂ ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇದೆ, ಅಷ್ಟೊಂದೇನು ಸ್ಟ್ರೆಸ್ಡ್ ಅಂತ ಅನ್ನಿಸ್ತಾ ಇಲ್ಲ. On top of it, I am riding Himalayan, which is the very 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 best motorcycle for long ride, which has a perfect rider triangle. So guys, actually ಇವತ್ತು ನಿಮಗೊಂದು ಇನ್ಸಿಡೆಂಟ್ ಹೇಳಬೇಕು. ಏನಾಯಿತು ಅಂತ ಹೇಳಿದ್ರೆ, it's regarding my Ducati. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ducati ನನ್ನ ಹತ್ರ ಇಲ್ಲ ಇವಾಗ. So I have sold that motorcycle. So actually ನಾನು ಬೈಕ್ನ ಪರ್ಚೇಸ್ ಮಾಡಬೇಕಾದ್ರೆ ಏನು ಇಶ್ಯೂ ಆಗಿತ್ತು ಗಾಡೀಲಿ, ಅದು ನನಗೆ ಹೆಂಗೆ ಟ್ರಾನ್ಸ್ಫರ್ ಆಯಿತು ಆ ಇಶ್ಯೂ, ಮತ್ತು ನಾನು ಅದನ್ನು ಹೆಂಗೆ ರೆಕ್ಟಿಫೈ ಮಾಡಿಕೊಂಡೆ ಅನ್ನೋದ್ರ ಬಗ್ಗೆ ಇದರಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೀನಿ. ನೀವು ಆಲ್ರೆಡಿ ಒಂದು ಚಾನಲ್ ಇದೆ ಡುಕಾಮನ್ ಅಂತ ಅಂದ್ಬಿಟ್ಟು, ಅದರಲ್ಲಿ ಅವರು ಒಂದು ಇಶ್ಯೂ ಫೇಸ್ ಮಾಡಿದ್ದಾರೆ ವಿ ಫೋರ್ ಎಸ್ ಬುಕ್ ಮಾಡಬೇಕಾದ್ರೆ, ಪಾನಿಗಲೆ ವಿ ಫೋರ್ ಎಸ್. ಏನಾಯಿತು ಅಂತ ಹೇಳಿದ್ರೆ, ಆ್ಯಕ್ಚುಲಿ ನಾನು ducati ಮಾನ್ಸ್ಟರ್ ಪರ್ಚೇಸ್ ಮಾಡಿದ್ದು used one. Okay, so it's a ತುಂಬ ಒಳ್ಳೆ ಕಂಡೀಷನಲ್ಲಿತ್ತು. ಮತ್ತು ducati ಬೈಕ್ಗಳೆಲ್ಲ ಒಂಥರ ರಿಲಯಬಲ್ ಮೋಟ್ರ್ ಸೈಕಲ್ ಇಂಜಿನ್ಸ್ಗಳವೆಲ್ಲ ಅಷ್ಟು ಈಸಿಯಾಗಿ ಹಾಳಾಗೋದೇ ಆಗಲಿ, ತೊಂದರೆಗೆ ಬರೋದಾಗಲಿ ಆ ಥರ ಏನೂ ಇರೋಲ್ಲ. ಸೊ ನನ್ನ ಕೇಸಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಾನು ಗಾಡಿ ತೊಗೊಂಡಾಗ ಅರುಣಾಚಲ್ ಪ್ರದೇಶ್ ರಿಜಿಸ್ಟ್ರೇಷನಲ್ಲಿತ್ತು. ಸೊ ಅದನ್ನು ಕೆ ಎಗೆ ಕನ್ವರ್ಟ್ ಮಾಡ್ಕೊಳ್ಳೋಕ್ಕೆ ರೋಡ್ ಟ್ಯಾಕ್ಸ್ ಏನು ಪೇ ಮಾಡ್ಬೇಕು ಪೇ ಮಾಡಬೇಕಾಗಿತ್ತು, ಅದನ್ನೆಲ್ಲ ನಾನು ಪೇ ಮಾಡಿದ್ದೆ ಆ್ಯಕ್ಚುಲಿ. ಸೊ ರೋಡ್ ಟ್ಯಾಕ್ಸ್ ಎಲ್ಲ ನಾನು ನನ್ನ ಏಜೆಂಟ್ಗೆ ಪೇ ಮಾಡಿ ಗಾಡಿ ಪರ್ಚೇಸ್ ಮಾಡಿದ್ದೆ. ಅವ್ರು ಹೇಳಿದ್ದು hardly one to one and half month ತೊಗೋಬೋದು ಗಾಡಿ ಟ್ರಾನ್ಸ್ಫರ್ ಆಗೋಕ್ಕೆ ಅಂತ ಹೇಳಿದರು. Okay, one to one and half month is not a big deal. ಮತ್ತು ನನಗೆ ಕೆ ಎ ನಂಬರ್ ಬೇಕು ಅಂತ ಅಂದ್ಬಿಟ್ಟು ಹೇಳಿದ್ದೆ. ನನಗೆ actually K A zero one ಬೇಕಿತ್ತು ಅಂತ ಹೇಳಿದ್ದೆ ನಾನು ಅವ್ರಿಗೆ. ಬಟ್ ಅವರು ಇಲ್ಲ, ಕೆ ಎ ಝೀರೋ ಒನ್ ಆದರೆ ಟ್ಯಾಕ್ಸ್ ಜಾಸ್ತಿ ಆಗುತ್ತೆ, K A sixteen sorry nineteen ಕೊಡಿಸ್ತೀನಿ ಮಂಗಳೂರು ಅಂತ ಹೇಳಿದರು. Okay, it's okay, no problem. ಒಟ್ಟು ನನಗೆ ಕೆ ಎ ನಂಬರ್ ಬೇಕು ಅಂತ ಕೇಳಿಕೊಂಡು ರಿಜಿಸ್ಟ್ರೇಷನ್ಗೆಲ್ಲ ಪೇ ಮಾಡಿ ಎಲ್ಲ ಓವರಾಲ್ ಇದಕ್ಕೇ ಮಾತಾಡಿದ್ದು ನಾನು ಪ್ರೈಸು. ಸರಿ, ಗಾಡಿ ಪರ್ಚೇಸ್ ಮಾಡಿದೆ, ಒಂದು ತಿಂಗಳಾಯಿತು ರೆಸ್ಪಾನ್ಸ್ ಇಲ್ಲ, ಎರಡು ತಿಂಗಳಾಯಿತು ರೆಸ್ಪಾನ್ಸ್ ಇಲ್ಲ, ಆಲ್ಮೋಸ್ಟ್ ಲೈಕ್ ಏಯ್ಟ್ ಮಂತ್ಸ್ ಆಯಿತು ಏನೂ ರೆಸ್ಪಾನ್ಸ್ ಇಲ್ಲ. ರಿಜಿಸ್ಟ್ರ್ ಮಾಡಿರೋ ಗಾಡಿಗಳು ನನಗೆ ಬಿ ಎಸ್ ಫೋರ್ ಗಾಡಿನೇ ಬೇಕಾಗಿತ್ತು, ಮಾನ್ಸ್ಟರೇ ಬೇಕಾಗಿತ್ತು. ಯಾಕೆಂದರೆ ಟ್ರೈಲಿಸ್ ಫ್ರೇಮ್ ಎಲ್ಲ ಬಂದಿದ್ದು ಅದರಲ್ಲೇ, ಬಿ ಎಸ್ ಸಿಕ್ಸಲ್ಲೆಲ್ಲ ಡಿಸೈನೇ ಚೇಂಜ್ ಆಗೋಯಿತು. So Ducati Monster well known for trellis frame actually. So ಅದ್ರದ್ದು ಡಿಸೈನ್ ಕ್ಯಾರೆಕ್ಟರ್ ಅದೇ ಅದರಲ್ಲಿ. ಅದನ್ನು ತೆಗೆದುಬಿಡ್ತು ಅಂತ ಹೇಳಿದ್ರೆ ನಾರ್ಮಲ್ ಬೈಕ್ ಆದಂಗೆ ಆಗ್ಬಿಡುತ್ತೆ, ಅದು ಲುಕ್ಕೇ ಇರೋಲ್ಲ ಗಾಡೀಲಿ. ಈಗ ಹೊಸ ಬೈಕ್ ನೋಡಿ ಅದರಲ್ಲಿ ಲುಕ್ಕೇ ಇಲ್ಲ ಅಷ್ಟೊಂದು. ಒಂದು ತಿಂಗಳು ಟೈಮ್ ಕೊಡ್ತೀನಿ ನಾನು ನಿನಗೆ, ಇಶ್ಯೂ ರಿಸಾಲ್ವ್ ಮಾಡಿಕೊಡು, ಇಲ್ಲ ಗಾಡಿ ವಾಪಸ್ ತೊಗೊ ನೀನು ಅಂತ ಅಂದೆ. ಇಲ್ಲ, ಗಾಡಿ ನಾನು ಇದು ಮಾಡೋಕ್ಕಾಗಲ್ಲ, ಇಶ್ಯೂ ಅದು ಅಂತ ಹೇಳಿದ್ರೆ ಅದೇ ನನ್ನ ಕೈಲಿಲ್ಲ, ಅದು R T O R T O ಕೆಲಸಗಳೆಲ್ಲ ವರ್ಷಾನುಗಟ್ಲೆ ಹಿಡಿಯುತ್ತೆ ಅಂತ ಹೇಳಿದ್ರು. ನನಗೆ ಗೊತ್ತಿರೋ ಪ್ರಕಾರ ಆರ್ ಟಿ ಒ ಕೆಲಸಗಳು ಯಾವುದೂ ಕೂಡ ಮೋರ್ ದ್ಯಾನ್ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಹಿಡೀಲಿ, ತ್ರೀ ಮಂತ್ಸ್ಗಿಂತ ಜಾಸ್ತಿ ಹಿಡಿಬಾರ್ದು. ಬಟ್ ಈ ಕೇಸಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಪ್ರಾಬ್ಲಮ್ ಆಗಿದೆ, ಎನ್ ಒ ಸಿ ಬರ್ತಾ ಇಲ್ಲ. ಮತ್ತು ನನಗೆ ಬಂದಿದ್ದ ಇನ್ಫಾರ್ಮೇಷನ್ ಪ್ರಕಾರ ಆರ್ ಟಿ ಒ ಏಜೆಂಟ್ ಯಾರು ಈ ಗಾಡಿಗಳನ್ನೆಲ್ಲ, ಈ ಬ್ಯಾಚ್ ಗಾಡಿಗಳನ್ನೆಲ್ಲ bangalore ಇಂದ ರಿಜಿಸ್ಟ್ರ್ ಮಾಡಿದ್ರು ಎ ಆರಲ್ಲಿ, ಅವನು ಆಲ್ರೆಡಿ ಕೆಲಸದಿಂದ ತೆಗೆದಾಕಾಗಿದೆ. ಸೊ ಈ ವಿಷಯಗಳೆಲ್ಲ ಗೊತ್ತಾದ ಮೇಲಿಂದ ವಾಪಸ್ ತಗೋ ಗಾಡಿಗಳ ಗಾಡಿನ, ನನಗೆ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಅಂದೆ. ಸರಿ ಓಕೆ ವಾಪಸ್ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು, ಆ್ಯಕ್ಚುಲಿ ನಾನು ಕೊಟ್ಟಿದ್ದ ಪ್ರೈಸೇ ಬೇರೆ, ನಾನು ಕೊಟ್ಟಿದ್ದಕ್ಕೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟಿಗೆ ತೊಗೊಂಡ ಅಂತ ಇಟ್ಕೊಳ್ಳಿ. ಬಟ್ ನನಗೇನು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ, ಇವಾಗ ನಾಳೆ ಏನಾದರೂ ಗಾಡಿ ಏನಾದರೂ ಇಶ್ಯೂ ಆಗಿ ನನ್ನ ಕೈಲೇ ಉಳ್ಕೋತು, ಅಥವಾ ಈಗ ಓನರೇ ಹೋಗ್ಬಿಟ್ಟು ಏನಾದ್ರು ಕಂಪ್ಲೇಂಟ್ ರೈಸ್ ಮಾಡ್ದ ಅಂತ ಹೇಳಿದ್ರೆ, ಗಾಡಿ ಸ್ವಲ್ಪ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಏಜೆಂಟು ಸ್ವಲ್ಪ ಪರವಾಗಿಲ್ಲ, ಯಾಕೆಂದರೆ ಅವನಿಗೂ ಗಾಡಿ ತೊಗೊಂಡ್ಮೇಲಿಂದ ಅಥವಾ ಗಾಡಿ ಕೊಟ್ಮೇಲಿಂದಾನೇ ಗೊತ್ತಾಗಿದೆ ಇವೆಲ್ಲ ಲಫ್ಡ ಇರೋ ಗಾಡಿಗಳು ಇವೆಲ್ಲ ಅಂತ ಅಂದ್ಬಿಟ್ಟು. ಸರಿ, ಆಮೇಲೆ ಏನಾಯಿತು, ಸರಿ ಒಂದಷ್ಟು ಬರಲಪ್ಪ ಇನ್ನೇನು ಕೆಲಸ ಮಾಡ್ಕೊಂಡಿದ್ದೀನಿ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ದಾಯಿತು, ಬಂದಷ್ಟು ಕೊಡಲಿ ಅಂತ ಹೇಳ್ಬಿಟ್ಟು ಇಸ್ಕೊಂಡಿದ್ದಾಯಿತು. ಮತ್ತು ಡುಕಾಟಿಲಿ ಇನ್ನೊಂದು ಐಕಾನಿಕ್ ಮತ್ತು one of the well known issue ಇದೆ. ಆ ಇಶ್ಯೂ ಏನಂತ ಅಂದರೆ front brake fail issue. Front brake fail ಯಾವ ಥರ ಅಂತ ಅಂದರೆ, ಸೇ ಫಾರ್ ಎಕ್ಸಾಂಪಲ್ ನೀವು ಒಂದು ಹಂಡ್ರೆಡು ಒಂದು ಟೂ ಹಂಡ್ರೆಡೆಲ್ಲ ಇದ್ದೀರಾ ಅಂತ ಇಟ್ಕೊಳ್ಳಿ, ಫ್ರಂಟ್ ಬ್ರೇಕ್ ಹಿಡಿಯೋದೇ ಇಲ್ಲ. ಫ್ರಂಟ್ ಬ್ರೇಕ್ ಹಿಡಿಯೋಲ್ಲ ಅಂದರೆ ಪಂಪ್ ಮಾಡ್ಬೇಕು ನೀವು ಒಂದು ಎರಡು ಮೂರು ಸಲ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಆಮೇಲಿಂದ ಗಾಡಿ ಒಂದು ಲೆವೆಲ್ಗೆ ಬ್ರೇಕ್ ಹಿಡಿಯುತ್ತೆ. ಆ್ಯಕ್ಚುಲಿ ಅದರಲ್ಲಿರೋದು ಎಮ್ ಫೋರ್ ಕ್ಯಾಲಿಪರು. ಬ್ರೇಕ್ ಹೆಂಗೆ ಹಿಡಿಬೇಕಂತ ಹೇಳಿದ್ರೆ ಒಂದು ಸಿಂಗಲ್ ಫಿಂಗರಲ್ಲಿ ಕಂಟ್ರೋಲ್ ಮಾಡ್ಬೋದು ಬ್ರೇಕ್ನ ಆ್ಯಕ್ಚುಲಿ. ಬಟ್ ಆದರೆ ಈ ವರ್ಷನ್ ಗಾಡಿ ಏನು ಬಂತು ಇದರಲ್ಲಿ ಪ್ರಾಬ್ಲಮ್ ಆಗಿದೆ. ಪ್ರಾಬ್ಲಮ್ ಆಗಿಬಿಟ್ಟು ಅದು ರೀಕಾಲ್ ಆಗಿದೆ. ಇವು ರೀಕಾಲ್ ಆದಾಗ ತೊಗೊಂಡೋಗ್ಬಿಟ್ಟು ಸಿಲಿಂಡ್ರ್ ಚೇಂಜ್ ಮಾಡಿಸ್ಕೊಂಬಂದಿಲ್ಲ. ನಾನಿವಾಗ ನನ್ನ ಫ್ರೆಂಡ್ಸ್ಗಳು ಯುರೋಪಲ್ಲಿ ಯಾರಿದ್ದಾರೆ ಅವ್ರ ಜೊತೆ ಮಾತಾಡಿದಾಗ ನನಗೆ ಗೊತ್ತಾಗಿದ್ದ ವಿಷಯ ಏನು ಅಂತ ಹೇಳಿದ್ರೆ, ಲೇಟೆಸ್ಟ್ ವರ್ಷನ್ ಡುಕಾಟಿಲೂ ಕೂಡ ಅದೇ ಥರ ಇಶ್ಯೂಸ್ಗಳಿದೆ. ಅದು ಸಡನ್ನಾಗಿ ಬರೋಲ್ಲ, ಆಫ್ಟರ್ ಸಮ್ ಟೈಮ್ ಯೂಸ್ ಮಾಡಾದ್ಮೇಲಿಂದ ಗಾಡಿ ಇಶ್ಯೂಸ್ಗಳು ಬರುತ್ತೆ. ಬಟ್ ವಾರಂಟಿಲಿರುತ್ತೆ. ಅಲ್ಲ ಗುರು, ಒಂದು ಮಾತು ಹೇಳ್ತೀನಿ, ಗಾಡಿ ನಿಲ್ಲಿಸ್ಬೇಕು, ಅಷ್ಟೊಂದು ಪವರ್ ಕೊಟ್ಬಿಟ್ಟು ಗಾಡಿ ನಿಲ್ಸೋಕೆ ಬೇಕಾಗಿರೋ ಮೈನ್ ಎಲಿಮೆಂಟ್ನೇ ಬ್ರೇಕು. ಇಂಜಿನ್ ಬ್ರೇಕಿಂಗೆಲ್ಲ ಬಿಟ್ಟಾಕಿ brake is very very important. ಅಂಥದ್ರಲ್ಲಿ ಬ್ರೇಕೇ ಕರೆಕ್ಟ್ ಇಲ್ಲ ಅಂತ ಅಂದರೆ ಗಾಡಿದು ಇನ್ನು ಹೆಂಗೆ ಹಿಡಿಬೋದು, ಹೆಂಗೆ ನಿಲ್ಲಿಸ್ಬೋದು, ಅದನ್ನ ಹೆಂಗೆ ಹ್ಯಾಂಡ್ಲಿಂಗ್ ಮಾಡ್ಬೋದು, ನೀವೇ ಯೋಚನೆ ಮಾಡಿ, ಓಕೆನಾ? ಯಾವುದ್ರಲ್ಲಾದರೂ ಚಾನ್ಸ್ ತೊಗೊಳ್ಳೋಣ, ಬ್ರೇಕ್ಸ್ಗಳಲ್ಲಿ ಚಾನ್ಸ್ ತೊಗೊಳಕ್ಕೆ ಆಗೋದಿಲ್ಲ. ಬಟ್ ಅದ್ರಲ್ಲಿ ನೋಡಿದ್ರೆ ಏನೋ ಒಂದು ಲಫ್ಡ ಇದೆ. ಬ್ಲೀಡ್ ಮಾಡಿಸ್ಬೇಕನ್ಸುತ್ತೆ. ನಿಮಗೆ ಗೊತ್ತಿರ್ಬೋದು, ನಮ್ಮ ಪ್ರೀವಿಯಸ್ ವರ್ಷನಲ್ಲಿ ನಾನು ಆ್ಯಕ್ಚುಲಿ ಬ್ಲೀಡು ಮಾಡಿಸಿದೆ ಗಾಡಿಗೆ ಒಂದ್ಸರಿ, ಸ್ಪಾಂಜಿ ಇದೆ ಅಂತ ಅಂದ್ಬಿಟ್ಟು. ಫುಲ್ ಪ್ರೆಸ್ ಮಾಡಿದ್ರು ಗಾಡಿನೇ ನಿಲ್ಲಲ್ಲ ನೋಡಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಲಕ್ಷ ಲಕ್ಷ ಅದು ಗಾಡಿಗೆ ರೇಟ್ ಇರೋದು ಹದಿನಾರು ಲಕ್ಷ ಪ್ಲಸ್ ಇದೆ ಅದಕ್ಕೆ, ಸಿಕ್ಸ್ಟೀನ್ ಲ್ಯಾಕ್ ಪ್ಲಸ್ ವೆಹಿಕಲ್ ಅದು. ಅದ್ರಲ್ಲಿ ಬ್ರೇಕ್ ವರ್ಕ್ ಆಗ್ತಿಲ್ಲ ಅಂತ ಅಂದರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ what level of quality they are offering to India or what level of quality they are researching actually ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇವಾಗ ಮೂರ್ನಾಡು ಅಂತ ಒಂದು ಊರಿದೆ, ಅಲ್ಲಿದ್ದೀವಿ ಇವಾಗ. ನನ್ನ ಇನ್ಸಿಡೆಂಟಿಂದ ನಾನು ಒಂದು ಲೆಸನ್ಸ್ ಲರ್ನ್ ಕಲ್ತಿದ್ದು ಏನು ಅಂತ ಹೇಳಿದ್ರೆ, first of all Karnataka registration ಅಲ್ಲದೆ ಇರೋ ಗಾಡಿಗಳನ್ನ ಯಾವುದನ್ನು ಮುಟ್ಟಕ್ಕೆ ಹೋಗ್ಬಾರ್ದು, ಓಕೆನಾ? ನಾವು ಕರ್ನಾಟಕದಲ್ಲಿದ್ದರೆ ನಮ್ಮ ನೇಟಿವ್ ಲೊಕೇಶನಲ್ಲಿರೋ ವೆಹಿಕಲ್ನ ಬಿಟ್ಟು ಇನ್ಯಾವುದನ್ನು ಮುಟ್ಟಕ್ಕೆ ಹೋಗೋದು ಒಳ್ಳೇದಲ್ಲ, ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಒಳ್ಳೇದಲ್ಲ, ಓಕೆನಾ? ಎಲ್ಲೋ ಟೆನ್ ಪರ್ಸೆಂಟ್ ಅಲ್ಲಿ ಇಲ್ಲಿ ಜನಗಳು ಈಗ ತಮಿಳ್ನಾಡು ರಿಜಿಸ್ಟ್ರೇಷನ್ ಆಗಿರ್ಬೋದು, ಎ ಪಿ ರಿಜಿಸ್ಟ್ರೇಷನ್ ಆಗಿರ್ಬೋದು, ಎಮ್ ಎಚ್ ರಿಜಿಸ್ಟ್ರೇಷನ್ ಆಗಿರ್ಬೋದು, ಅದರಲ್ಲೂ ಜೆನ್ಯೂನ್ ಸೆಲ್ಲರ್ಸ್ಗಳು ಇರ್ತಾರೆ. ಅಂಥವ್ರ ಹತ್ರ ಈಗ ಡಿ ಎಲ್ ಆಗಿರ್ಬೋದು, ಅವ್ರ ಹತ್ರ ಎಲ್ಲ ಟ್ರಾನ್ಸ್ಫರ್ ಮಾಡಿಸ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಇದು factory sold motorcycle actually. ಫ್ಯಾಕ್ಟ್ರಿಯಿಂದ ಅಂತ ಹೇಳಿದ್ರೆ ಬೇಸಿಕಲಿ ಅವ್ರದ್ದು ಶೋರೂಮಿಂದ ಸೇಲ್ ಮಾಡಿದ್ದಂಥ ಮೋಟರ್ ಸೈಕಲ್ಗಳಿವೆಲ್ಲ. ಸೊ because ಇಂಡಿವಿಜುವಲ್ಸ್ಗಳ ಹತ್ರ ಮಾಡ್ಬೋದು, ಬಟ್ ಯಾಕೆಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಬೈಕ್ನ ತೊಗೊಂಡು ಟ್ರ್ಯಾಕ್ ಯೂಸ್ಗೆ ಅಂತ ಮಾತ್ರ ಇಟ್ಕೊಂಡ್ಬಿಟ್ಟಿರ್ತಾರೆ, ರಿಜಿಸ್ಟ್ರೇಷನೇ ಮಾಡಿಸಿರೋದಿಲ್ಲ. ಸೊ ಟ್ರ್ಯಾಕ್ ಯೂಸ್ ಗಾಡಿಗಳೆಲ್ಲ ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಹೇಳಿದ್ರು ನಡೆಯುತ್ತೆ, ಅಲ್ಲೇನು ರಿಜಿಸ್ಟ್ರ್ ಮಾಡಿಸ್ಬಿಟ್ಟೇ ಟ್ರ್ಯಾಕ್ ಯೂಸ್ ಮಾಡಬೇಕು ಅಂತ ಏನೂ ಇರೋಲ್ಲ. ಸೊ ನಾನೇನಂತ ಅಂದ್ಕೊಂಡೆ, ಬೇಸಿಕಲಿ ಶೋರೂಮಿಂದ ಬರ್ತಾ ಇದೆಯಲ್ಲ, ಫುಲ್ ಜೆನ್ಯೂನ್ ಗಾಡಿನೇ ಇರಬೇಕು ಅನ್ನೋ ಒಂದು ರೀಸನಿಂದ ನಾನು ಡಿಸೈಡ್ ಮಾಡಿದ್ದೆ. ಓಕೆ, ಡಿಸೈಡ್ ಮಾಡಿ ತೊಗೊಂಡಿದ್ದು ಗಾಡಿ ಅದನ್ನ. ಬಟ್ ಒಳಗಡೆ ನೋಡಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು ಗಾಡಿ ಎಂಥ ಎಂಥ ಫ್ರಾಡ್ಗಳಾಗಿದ್ದಾವೆ ಅಂತ ಅಂದ್ಬಿಟ್ಟು. ಸೊ ಎಷ್ಟೋ ಜನ ಓನರ್ಗಳು ದುಡ್ಡು ಕಟ್ಬಿಟ್ಟು ಇವತ್ತಿಗೂ ಕೂಡ ಇ ಎಮ್ ಐ ಕಟ್ಕೊಂಡು ಹೋಗ್ತಾ ಇದ್ದಾರೆ, ಗಾಡಿ ಇಲ್ಲ ಅವ್ರ ಹತ್ರ. ಈ ಥರ ಸಿಚುವೇಶನ್ಗಳಿದ್ದಾವೆ. ಸೊ ಇದರಿಂದ ನನ್ನ ಲೆಸನ್ಸ್ ಲರ್ನ್ಟ್ ಏನು ಅಂತ ಹೇಳಿದ್ರೆ, ಇಂಡಿವಿಜುವಲಿಂದ ಗಾಡಿ ತೊಗೊಳ್ಳಿ, buy it from the individuals. ಯಾರು ಬೈಕ್ನ ಒಳ್ಳೆ ಸೀರಿಯಸ್ಲಿ ಗುರು, ಆ್ಯಸ್ ಅ ಬೈಕರ್ ನಾನು ಹೇಳ್ತಾ ಇದ್ದೀನಿ, I treat all of my vehicle which is there in my home like my family member. If anything goes wrong or if anything is ups and down, ನಾನು ಪ್ರತಿಯೊಂದನ್ನು ಕೂಡ ಹೋಗಿ ರೆಕ್ಟಿಫೈ ಮಾಡಿ ನನ್ನ ಗಾಡಿ ಕಂಡೀಷನ್ಸ್ಗಳು ಪರ್ಫೆಕ್ಟ್ ಆಗಿರಬೇಕು. ನಿಮ್ಗೆ ಆಲ್ರೆಡಿ ಪ್ರೀವಿಯಸ್ ವೀಡಿಯೋಸ್ಗಳನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಮೈಂಟೈನ್ ಮಾಡ್ತೀನಿ ನಾನು ನನ್ನ ವೆಹಿಕಲ್ಗಳನ್ನ ಅಂತ ಅಂದ್ಬಿಟ್ಟು. ಇದು ಒಂದು ಲೆಸನ್ಸ್ ಲರ್ನ್ಟ್. ಓಕೆ.